Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನು ಇವತ್ತು ಒಂದು ಹೊಸ ವ್ಲಾಗೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನು ಹೇಗೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ ಬನ್ನಿ. ಇವಾಗ ಬಂದ್ಬಿಟ್ಟು ಒಂದು ನಿಮಗೆ ಬ್ಲೌಸ್ನ ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಅಕ್ಷಯ ತೃತೀಯ ದಿನದ್ದು ಈ ವಿಡಿಯೋ. ಅಂದರೆ ಹೇಳ್ಕೊಂಡಿದ್ದೆ ಅಲ್ವ, ಮೊದಲೇ ವಿಡಿಯೋನ ಮಾಡಿ ಇಟ್ಕೊಂಡಿದ್ದೆ, ಅಪ್ಲೋಡ್ ಮಾಡೋಕ್ಕೆ ಆಗಲಿಲ್ಲ, ಅದರಿಂದ ಇವಾಗ ಹಾಕ್ತಾಯಿದ್ದೀನಿ ಅಂತ ಹೇಳಿಬಿಟ್ಟು. ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನು ನಿಮ್ಮ ಸಪೋರ್ಟು ನನಗೆ ಬೇಕಾಗತ್ತೆ ಪ್ಲೀಸ್. ಅಂದರೆ ನೀವು ಯಾರಾದರೂ ಒಂದು 40-30 ಜನ ಆದರೂ ನೋಡ್ತಾ ಇದ್ದೀರಲ್ಲ, ಅವರಾದರೂ ಕಾಮೆಂಟ್ ಮಾಡಿ ಹೇಳಿ ನನ್ನ ವಿಡಿಯೋಸ್ ಹೇಗಿದ್ದಾವೆ, ಏನು ಅದರಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ ಹೇಗೆ ಅಂತ ಹೇಳಿಬಿಟ್ಟು ಕಾಮೆಂಟ್ ಮಾಡಿ ಹೇಳಿ. ಇದರಲ್ಲಿ ನಾನೇನಾದರೂ ಬೇರೆ ಚೇಂಜಸ್ ಏನಾದರೂ ಮಾಡ್ಕೋಬೇಕಾ, ಏನು ಹೇಗೆ ಅಂತ ಹೇಳಿಬಿಟ್ಟು. ನಾನು ಹೇಗೆ ಅಂದರೆ ನನ್ನ ಲೈಫ್ ಸ್ಟೈಲು, ನಾನು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಯಾವ ಥರ ಇರ್ತೀನಿ, ಏನೆಲ್ಲ ಕೆಲಸ ಮಾಡ್ತೀನಿ, ಹಾಗೆ ಬ್ಲೌಸ್ ಡಿಸೈನ್ಸು ಆ ಥರ ಎಲ್ಲನೂ ಏನಾದರೂ ಸ್ಟಿಚ್ ಮಾಡಿದ್ರೆ ನಿಮ್ಗೆ ತೋರಿಸೋದು, ಆ ಥರ ಎಲ್ಲ ಇರುತ್ತೆ ನನ್ನ ವಿಡಿಯೋಸಲ್ಲಿ. ಸಾರಿ, ಅದು ಫೋನು ಬಿದ್ದೋಗಿದೆ. ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ಇನ್ನು ಅವತ್ತು ಅಕ್ಷಯ ತೃತೀಯ ದಿನ ಇದ್ದಿದ್ದರಿಂದ ನೋಡಿ ಏನಾದರೂ ಸಿಂಪಲಾಗಿ ತೊಗೊಳ್ಳೋಣ ಅಂತ ಹೋಗಿದ್ದು. ಇವಾಗ ತೋರಿಸ್ದೆ ಅಲ್ವಾ, ಅದನ್ನು ಚಿಕ್ಕ ರಿಂಗ್ ಬಂದ್ಬಿಟ್ಟು 4000 ಆ ಥರ ಹೇಳ್ತಾ ಇದ್ದಾರೆ. ಮತ್ತು ಸಿಂಪಲ್ಲಾಗಿ ನಾನು ಇವುಗಳನ್ನ ತಗೊಂಡೆ.
ನೋಡಿ ಫ್ರೆಂಡ್ಸ್, ಅಕ್ಷಯ ತೃತೀಯಗೆ ಅಂತ ಈ ಥರ ಸಿಂಪಲ್ ಆದಂಥ ಓಲೆ ತೊಗೊಂಡೆ. ಡಿಸೈನ್ ಹೇಗಿದೆಯೋ ಏನೋ ಗೊತ್ತಿಲ್ಲ, ಅಂದರೆ ನನಗೆ ಸಿಂಪಲ್ಲಾಗಿ ಚಿಕ್ಕದಾಗಿರೋ ಓಲೆ ಬೇಕು ಅಂತ ಹೇಳ್ಬಿಟ್ಟು ತಗೊಂಡೆ. ಅದು ಅಂದರೆ ನಾನು ನೈಟಲ್ಲಿ ಇಲ್ಲೇ ನಮ್ಮ ಊರಲ್ಲಿನೇ ನೈಟಲ್ಲಿ ಹೋಗಿ ತೊಗೊಂಡಿದ್ದು. ಅದು ಎಲ್ಲ ಆಗೋಗಿದ್ವು ಡಿಸೈನ್ಸ್ ಎಲ್ಲ. ನನಗೆ ಸಿಂಪಲ್ಲಾಗಿ ಚಿಕ್ಕದಾಗಿ ಬೇಕಾಗಿದ್ದಿದ್ದು ಡೈಲಿ ಯೂಸ್ಗೆ ಅಂತ. ಎಲ್ಲ ನನ್ನದು ಹೋಲ್ಸ್ ಜಾಸ್ತಿ ಆಗೋಗ್ತಾಯಿದೆ, ಅದಕ್ಕೋಸ್ಕರ ಚಿಕ್ಕದಾಗಿ ಓಲೆಗಳನ್ನ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಇನ್ನೂ ಡಿಸೈನ್ ಇದ್ದಿದ್ರೆ ನೋಡಬೇಕಾಗಿತ್ತು. ನನ್ನ ಬಜೆಟ್ಗೆ ಅಲ್ಲಿ ಇದ್ದಿದ್ದು ಇದೇ ಸಿಕ್ಕಿದ್ದು. ಸರಿ ಇರಲಿ ಅಂತ ಹೇಳ್ಬಿಟ್ಟು ಅದು ಒಂದು ಇನ್ನು ಆವತ್ತು ತಗೋಬೇಕು ಅಂತ ಹೇಳ್ಬಿಟ್ಟು ತಗೊಂಡಿದ್ದು. ನೋಡಿ ಈ ಥರ ಇದ್ದಾವೆ. ನೋಡಿದ್ರಲ್ಲ, ಸಿಂಪಲ್ಲಾಗಿ ಅವೇ ನಾನು ತೊಗೊಂಬಂದಿದ್ದಿದ್ದು. 1.5 ಗ್ರಾಮ್ ಇತ್ತು, ಸಾಕು ಅಷ್ಟರಲ್ಲೇ ಅಂತ ಹೇಳ್ಬಿಟ್ಟು ಅವುಗಳನ್ನೇ ತಗೊಂಡೆ. ಸಿಂಪಲ್ಲಾಗಿಯೇ ಬೇಕಾಗಿದ್ದಿದ್ದು ನನಗೆ. ಮತ್ತು ಇದು ನೈಟಲ್ಲಿ ಇನ್ನು ಅದೆಲ್ಲ ಆಗಿದ್ದಾದಮೇಲೆ ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ. ಇನ್ನು ಅವತ್ತು ತೋರಿಸ್ದೆ ಅಲ್ವಾ, ಇದು ಹೇಗಿದೆ ಏನು ನನ್ನ ಓಲೆಗಳು ಅಂತ ಹೇಳಿಬಿಟ್ಟು. ಆ ಥರ ಸಿಂಪಲ್ಲಾಗಿಯೇ ತೊಗೊಂಡಿದ್ದು. ಇನ್ನು ಬೇರೆ ಥರ ಡಿಸೈನ್ ಇರಬೇಕಾಗಿತ್ತು, ಅದು 2 ಗ್ರಾಮ್ಸು 2.5 ಗ್ರಾಮ್ಸು ಅದರಲ್ಲೇ ಆ ಥರ ಇತ್ತು. ಇನ್ನು ಅಷ್ಟರಲ್ಲಿ ಎಲ್ಲ ಇಲ್ಲ. ಈಗ ಸದ್ಯಕ್ಕೆ ನನಗೆ ದೊಡ್ಡ ದೊಡ್ಡದಾಗಿರೋ ಓಲೆ ಇಟ್ಕೊಂಡು ಅದು ಕಿವಿ ಓಲೆ ತುಂಬ ಓಲು ತುಂಬ ಜಾಸ್ತಿ ಆಗ್ತಾಯಿದೆ, ಅದಕ್ಕೆ ಬೇಕೇ ಬೇಕು ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿಯೇ ಇರಲಿ ಅಂತ ಹೇಳ್ಬಿಟ್ಟು ಅದನ್ನೇ ತೊಗೊಂಡಿದ್ದು. ಆ ಥರ ಇತ್ತು. ನೋಡಿದ್ರಲ್ಲ ಯಾವ ಥರ ಇತ್ತು ಏನು ಅಂತ ಹೇಳ್ಬಿಟ್ಟು. ಡಿಸೈನು ದ್ರಾಕ್ಷಿ ಗೊನೆ ಥರ ಡಿಸೈನು ಬಂದಿರೋದು. ಹೇಳ್ದೆ ಅಲ್ವಾ, ಅಂದರೆ ನಾನು ನಿಮಗೆ ಫಸ್ಟಲ್ಲಿ ಹೇಳ್ದೆ ಅಲ್ವಾ ನನ್ನ ವಿಡಿಯೋಸ್ ಹೇಗಿದ್ದಾವೆ ಏನು ಅಂತ. ಒಂದು 20-30 ಜನ ನೋಡೋರಾದರೂ ಹೇಳ್ರಿ ಯಾವ ಥರ ಇದ್ದಾವೆ ನನ್ನ ವಿಡಿಯೋಸು ಏನು ಅಂತ ಹೇಳಿಬಿಟ್ಟು ಅಂತ ಹೇಳ್ದೆ ಅಲ್ವಾ. ಅದಕ್ಕೆ ಅಂದರೆ ತುಂಬಾ ಹೋಗ್ತಾಯಿಲ್ಲ, ಒಂದೊಂದ್ಸಲ ಚಾನಲ್ ಡಿಲೀಟ್ ಮಾಡಿಬಿಡೋಣ ಅನಿಸ್ಬಿಡುತ್ತೆ, ಅದಕ್ಕೋಸ್ಕರ. ನೋಡಿ, ಇದು ಬಂದ್ಬಿಟ್ಟು ನಮ್ಮ ಊರಲ್ಲಿ ಹಬ್ಬ ಆಯಿತು, ದೀಪಾವಳಿ ಹಬ್ಬ ಆಯಿತು. ಅಂದರೆ ದೀಪಾವಳಿ ಅಲ್ಲ, ದೀಪಗಳು ಅಂತ ಹೇಳ್ತಾರಲ್ಲ, ಗಂಗಮ್ಮ ದೀಪ ಈ ಊರಲ್ಲಿ ಆಗಿದ್ದಿದ್ದು. ಆವತ್ತು ಬಂದ್ಬಿಟ್ಟು ನಾವು ಮಾಡೋಂಗಿರಲಿಲ್ಲ, ನಮ್ಮ ರಿಲೇಷನ್ನಲ್ಲಿ ಯಾರೋ ತೀರ್ಕೊಂಬಿಟ್ಟಿದ್ರು, ಅದು ನಾವು ಮಾಡೋಂಗೆ ಇರಲಿಲ್ಲ. ಅದಕ್ಕೆ ಇನ್ನು ಸುಮ್ಮನೆ ಸಿಂಪಲಾಗಿ ಹೋಗಿ ನನ್ನ ಮಗ ವಿಡಿಯೋ ಮಾಡ್ಕೊಂಡು ಬಂದಿದ್ದಾನೆ, ಚಿಕ್ಕದಾಗಿಯೇ, ಜಾಸ್ತಿ ಏನೂ ಮಾಡಿರಲಿಲ್ಲ. ಇನ್ನು ಅಲ್ಲಿ ಹೋಗಿದ್ರೆ ಅವರು ವಿಡಿಯೋನು ಮಾಡೋಕ್ಕೆ ಬಿಡೋದಿಲ್ಲ, ಅದಕ್ಕೋಸ್ಕರ. ಹಬ್ಬ ಮಾಡೋ ಹಾಗಿದ್ದಿದ್ರೆ ಎಲ್ಲರನ್ನು ನೆಂಟರನ್ನೆಲ್ಲ ಕರೆದು ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾಯಿದ್ವಿ. ಊರಲ್ಲೆಲ್ಲರೂ ಮಾಡ್ತಾಯಿದ್ರು. ಯಾವ್ದು ಹಬ್ಬ ಮಿಸ್ ಆದ್ರೂ ಈ ಗಂಗಮ್ಮ ಜಾತ್ರೆ ಇದನ್ನು ಮಾತ್ರ ಮಿಸ್ ಮಾಡ್ತಾ ಇರಲಿಲ್ಲ. ಆದರೆ ಆ ಥರ ಆಗೋಯ್ತು ನೋಡಿ. ಎಲ್ಲರೂ ಬಂದು ಊರಿನವರೆಲ್ಲ ಬಂದು ಈ ಥರ ಬೇರೆ ಊರುಗಳಲ್ಲಿದ್ರೂ ಬಂದು ಪೂಜೆ ಮಾಡಿಕೊಂಡು ಈ ಥರ ಎಲ್ಲನೂ ಹರಕೆ ಹೊತ್ಕೊಂಡಿರೋರೆಲ್ಲ ಬರ್ತಾರೆ. ಆ ಥರ ಇದ್ದಿದ್ದು. ಅವತ್ತು ಆ ಥರ ಮಾಡೋಕ್ಕಾಗಲಿಲ್ಲ ನಮ್ಮಿಂದ. ಸರಿ, ಅದಕ್ಕೆ ಯಾರಿಗೂ ಹೇಳಲೂ ಇಲ್ಲ. ಸರಿ, ಅದೆಲ್ಲ ಆಗಿದ್ದಾದಮೇಲೆ ನೋಡಿ, ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ. ಇದು ಬ್ಲೌಸು ಡಿಸೈನ್ನ ಈ ಥರ ಸ್ಟಿಚ್ ಮಾಡಿದ್ದೀನಿ. ಅವ್ರು ಯಾವುದೋ ಒಂದು ಇದರಲ್ಲಿ ತೋರಿಸ್ಬಿಟ್ಟು ಇದನ್ನು ಸ್ಟಿಚ್ ಮಾಡಿ ಅಂತ ಹೇಳಿದ್ದಿದ್ದು. ಇದು ಕ್ಲಾತು ಸ್ವಲ್ಪ ಮಂದ ಇರುತ್ತೆ, ಎಲ್ಲನೂ ಅದು ಇದು ಅಡ್ಜಸ್ಟ್ ಮಾಡೋಷ್ಟರೊಳಗೆ ಈ ಥರ ಆಯಿತು. ಚೆನ್ನಾಗಿ ಬಂದಿದೆ. ಹೊಸ ಡಿಸೈನ್ ಟ್ರೈ ಮಾಡಿದೆ ಅಲ್ವಾ, ನನಗಂತೂ ತುಂಬಾ ಇಷ್ಟ ಆಯಿತು. ನಾನು ಹೊಲಿದಿದ್ದು ನನಗೇನೆ ತುಂಬ ಇಷ್ಟ ಆಯಿತು.
ಸೆಲ್ಫ್ ಅಲ್ವಾ, ಅಂದರೆ ಏನಾದರೂ ಹೊಸ್ದಾಗಿ ಮಾಡಿದ್ರೆ ಚೆನ್ನಾಗಿದ್ದರೆ ಇಷ್ಟ ಆಗುತ್ತೆ ಅಲ್ವಾ, ಆ ಥರ ನೋಡಿ ಫೈನಲಾಗಿ ಲುಕ್ಕು ಈ ಥರ ಬಂದಿದೆ. ಅವರು ಎರಡು ಬ್ಲೌಸು ಮತ್ತು ಫ್ರಾಕ್ ಎಲ್ಲ ಹೊಲ್ದಿದ್ದಿದ್ದು ಹಿಂದಿನ ವಿಡಿಯೋದಲ್ಲಿ ತೋರಿಸ್ದೆ ಅಲ್ವಾ, ಲಂಗ ಬ್ಲೌಸ್ ಥರ ಹೊಲ್ದಿದ್ದಿದ್ದು ಅದು ಎಲ್ಲ ಕೊಟ್ಟಿದ್ದಿದ್ದು. ಇದು ನೆಕ್ಸ್ಟು ಇನ್ನೊಂದು ಬ್ಲೌಸು ನೋಡಿ, ಇದೂ ಅಷ್ಟೇ ಹೊಸ ಡಿಸೈನು, ಇದೂ ಅಷ್ಟೇ ನನಗೆ ತುಂಬಾ ಇಷ್ಟ ಆಯಿತು. ಹೊಲ್ದಿರೋದು ಎಲ್ಲನೂ ತುಂಬಾ ಚೆನ್ನಾಗೂ ಬಂತು, ತುಂಬ ಇಷ್ಟವೂ ಆಯಿತು. ನೋಡಿ ಇದು ಮಧ್ಯದಲ್ಲಿಡೋಕ್ಕೆ ದೊಡ್ಡದಾಗಿ ಏನೂ ಇರಲಿಲ್ಲ, ಅದಕ್ಕೆ ನಾನೇ ಡಿಸೈನ್ನ ಮಾಡಿದೆ ಆ ಥರ. ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ನೋಡಿ ಈ ಥರ ಬಂದಿದೆ. ಮತ್ತೇ ಇದೇ ಡಿಸೈನ್ನ ಒಂದು ಎರಡು ಮೂರನ್ನ ಸ್ಟಿಚ್ ಮಾಡಿದ್ದೀನಿ, ನೋಡಿರ್ತೀರ ನೀವು, ಇದರಲ್ಲೆಲ್ಲನೂ ಶಾರ್ಟ್ ವಿಡಿಯೋಗಳಲ್ಲೆಲ್ಲ ನೋಡಿರ್ತೀರ, ಆ ಥರ ಆಯಿತು. ಮತ್ತು ಅದೆಲ್ಲ ಆಗಿದ್ದಾದಮೇಲೆ ಆ್ಯಸ್ ಯೂಸ್ವಲ್ಲು ಇರುತ್ತಲ್ವ, ಬಟ್ಟೆನ ಕಟ್ ಮಾಡ್ತಾಯಿದ್ದೆ. ನೋಡಿ ಚಿಕ್ಕವರಿದ್ದಾಗ ಈ ಥರ ಐಸ್ ಕ್ಯಾಂಡಿ ಬರ್ತಾಯಿತ್ತಲ್ವ, ಅದನ್ನು ಎಲ್ಲ ತಿಂತಾಯಿದ್ವಲ್ಲ ತೊಗೊಂಡು. ನೋಡಿ ಇವಾಗೇನು ಚೆನ್ನಾಗೇ ಇಲ್ಲ, ನನ್ನ ಮಗನಿಗೆ ಕರೆದು ಮತ್ತೆ ಕೊಟ್ಬಿಟ್ಟೆ. ಆವಾಗ ಸೇಮಿಯಾ ಹಾಕಿದ್ದಿದ್ದು, ಬಾಳೆಹಣ್ಣು ಹಾಕಿದ್ದಿದ್ದು, ಈ ಥರ ಎಲ್ಲನೂ ಬರ್ತಾಯಿತ್ತು. ತುಂಬಾ ಸೇಮಿಯಾ ಹಾಕಿದ್ದಿದ್ದೇ ಊರ ಕಡೆ ಎಲ್ಲ ಬರ್ತಾಯಿದ್ದಿದ್ದು. ಮತ್ತು ಹಾಗೆ ಪ್ಲೈನು ಐಸು ಆ ಥರ ಕ್ಯಾಂಡಿ ಬರ್ತಾಯಿದ್ದಿತ್ತಲ್ವ, ಏನಾದರೂ ಸುಮ್ಮನೆ ಒಂದು ಏನಾದರೂ ಒಂದು ಕಬ್ಬಿಣ ಹಾಕ್ಬಿಟ್ಟು ತೊಗೊಂಡು ತಿಂದ್ಬಿಡ್ತಾಯಿದ್ವಿ, ಆ ಥರ ಇತ್ತು ಚಿಕ್ಕವರಿದ್ದಾಗ. ನೋಡಿ ಇನ್ನು ಮಳೆಗೆ ಎಲ್ಲ ಸ್ಟಾರ್ಟ್ ಆಗಿದೆ. ನೋಡಿ ಕಾಮನಬಿಲ್ಲು ಯಾವ ಥರ ಇದೆ ಅಂತ ಬೆಟ್ಟದ ಕಡೆಯಲ್ಲಿ ಎಲ್ಲನೂ. ನೋಡಿ ಲೈಟಿಂಗು ಮತ್ತು ಗ್ರೀನರಿ ಎಲ್ಲ ಮಳೆ ಬರೋದಕ್ಕೆ ಎಷ್ಟು ಚೆನ್ನಾಗಿದೆಯೋ. ಮತ್ತು ಮಳೆಗಾಲ ಆಗಿರೋದ್ರಿಂದ ಇದು ಬಂದ್ಬಿಟ್ಟು ಯಾವಾಗಲೂ ಇರುತ್ತೆ, ನಮ್ಮ ಬಾತ್ರೂಮಲ್ಲಿ ಎಲ್ಲನೂ ಇರುತ್ತೆ. ಬ್ಯಾಟ್ ಥರ, ಅಂದರೆ ಬ್ಯಾಟ್ ದೊಡ್ಡದಾಗಿರುತ್ತೆ, ಇದು ಆ ಥರ ಅಲ್ಲ, ಜಿಪ್ಟಾಯಿ ಅಂತ ಅಂತಾರೆ ಕನ್ನಡದಲ್ಲಿ ಹಳ್ಳಿ ಕಡೆ ಎಲ್ಲನೂ. ಇದೇನಾನು ಚಿಕ್ಕವರಿದ್ದಾಗ ಚಿಕ್ಕ ಮಕ್ಳಿಗೆ ಎಲ್ಲ ಮದ್ದಿಗೆ ಎಲ್ಲನೂ ಯೂಸ್ ಮಾಡ್ತಾರೆ ಈ ಅಕ್ಕಿನ. ನನ್ನ ಮಕ್ಕಳು ಎಲ್ಲನೂ ವಿಡಿಯೋನ ಮಾಡಿದ್ದಾರೆ. ನೋಡಿ ಈ ಥರ ಇರುತ್ತೆ, ಸೇಮ್ ಬ್ಯಾಟ್ ಥರನೇ ಇರುತ್ತೆ. ಬ್ಯಾಟು ಅಂದರೆ ಯಾಲಡೆಗುವ ಬಾವುಲಿ ಎಲ್ಲ ಅಂತಾರಲ್ವ, ಅದು ಆ ಥರ ಇರುತ್ತೆ. ಆದರೆ ಅದಲ್ಲ, ಇದು ಮಕ್ಕಳಿಗೆ ಎಲ್ಲನೂ ಮದ್ದಿಗೆ ಎಲ್ಲ ಯೂಸ್ ಮಾಡ್ತಾರೆ ಆ ಥರದ್ದು. ನಾವು ಚಿಕ್ಕವರಿದ್ದಾಗೆಲ್ಲನೂ ಅದು ಬಂದು ಕಿವಿಗೆ ಮೆತ್ಕೊಂಬಿಡತ್ತೆ ಅಂತ ಹೇಳ್ಬಿಟ್ಟು ಕಿವಿಗಳನ್ನ ಮುಚ್ಚಿಟ್ಕೊತಾ ಇದ್ವಿ ಅದನ್ನು ನೋಡಿ ಭಯಕ್ಕೆ. ಈ ಹಳ್ಳಿ ಕಡೆ ಇರೋರಾದರೆ ಅದನ್ನು ನೋಡಿರ್ತೀರ, ಯಾರೆಲ್ಲ ನೋಡಿದ್ದೀರಾ ಏನು ಅಂತ ಕಾಮೆಂಟ್ ಮಾಡಿ. ಇನ್ನು ಹಬ್ಬದ ಸೀಸನ್ನು, ಮದುವೆ ಸೀಸನ್ನು ಆ ಥರ ಆಗಿರೋದ್ರಿಂದ ಆವಾಗ ಸ್ವಲ್ಪ ಡಿಸೈನ್ ಬ್ಲೌಸಸ್ಸು ಈ ಥರ ಎಲ್ಲನೂ ಬಂದಿದ್ವು. ಡಿಸೈನ್ ಬ್ಲೌಸ್ಗಿಂತನೂ ಪ್ಲೈನ್ ಬ್ಲೌಸಸ್ಸೇ ತುಂಬಾ ಸ್ಟಿಚಿಂಗ್ ಮಾಡ್ಕೊತಾರೆ. ಅವರು ಯಾವ ಥರ ಎಷ್ಟರಲ್ಲಿ ಹೊಲಿಬೇಕು, ಯಾವ ಥರ ಹೊಲಿಬೇಕು ಅಂತ ಅವರು ಹೇಳಿರ್ತಾರೆ. ಅವರು ಹೇಳೋ ಇದ್ರ ಸರಿಯಾಗಿ ನಾನು ಸ್ಟಿಚ್ ಮಾಡಿರ್ತೀನಿ. ಇವಾಗ ಬಫ್ಗೆ ಅಂದರೆ ಹ್ಯಾಂಡ್ಸ್ಗೆ ಏನಾದರೂ ಡಿಸೈನ್ ಮಾಡ್ಕೊಂಬಿಟ್ಟು ಪ್ಲೈನಲ್ಲೇ ಹೊಲ್ಸ್ಕೊಂಬಿಡ್ತಾರೆ ತುಂಬಾ ಅಂತ ಹೇಳ್ಬೋದು. ಕೆಲವರು ಯಾರೋ ಡಿಸೈನ್ ಬ್ಲೌಸಸ್ನ ಹೊಲ್ಸ್ಕೊಳ್ಳೋದು ಆ ಥರ ಇರುತ್ತೆ.
ಮತ್ತು ನೋಡಿ, ಇಲ್ಲಿ ಬಂದ್ಬಿಟ್ಟು ನಾಯಿ ಮರಿಗಳು ಆಟ ಆಡ್ತಾ ಇದ್ದಾವೆ. ನನ್ನ ಮಗ ಬೆದರಿಸೋಷ್ಟ್ರೊಳಗೆ ಭಯ ಭಯದಲ್ಲಿ ಹಿಡಿತಾ ಇದ್ದಾವೆ. ಈ ಥರ ಎಲ್ಲ ನೋಡಿದ್ರಲ್ಲ, ಈ ಥರ ಇರುತ್ತೆ ನನ್ನ ವ್ಲಾಗ್ಸು, ನನ್ನ ವಿಡಿಯೋಸು. I hope ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಮತ್ತೆ ಹೇಳ್ತಾ ಇದ್ದೀನಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹೇಗಿದೆ ಏನು ಅಂತ ನನಗೆ ಸಪೋರ್ಟ್ ಮಾಡಿ. ತುಂಬ ದಿನಗಳಿಂದ, ವರ್ಷಗಳಿಂದನೇ ಅಂದ್ಕೋಬೋದು, ತುಂಬಾ ಟ್ರೈ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಗೆ ಸಪೋರ್ಟ್ ಮಾಡಿ.